ಚೆನ್ನೆಮಣೆ ಚೆನ್ನೆಮಣೆ ಒಂದು ಬಗೆಯ ಒಳಾಂಗಣ ಆಟ. ಮಕ್ಕಳು, ಹಿರಿಯರು ಎಲ್ಲರೂ ಆಡಬಹುದಾದ ಖುಷಿ ನೀಡುವ ಆಟ ಇದಾಗಿದೆ. ಹಿಂದಿನ ಕಾಲದಲ್ಲಿ ಎಲ್ಲ ಮನೆಗಳಲ್ಲಿಯೂ ಚೆನ್ನೆಮಣೆಯನ್ನು ಕಾಣಬಹುದಾಗಿತ್ತು. ಇದೊಂದು ಮರದ ಆಟಿಕೆ. ಇದರ ಎರಡು ಬದಿಯಲ್ಲಿಯೂ ಸಾಲಾಗಿ ಏಳರಂತೆ ಗುಳಿಗಳಿವೆ. ಮಂಜಟ್ಟಿಕಾಯಿ ಈ ಆಟದ ಪ್ರಧಾನ ವಸ್ತು. ಇಬ್ಬರು ಆಟಗಾರರು ಆಟದ ಚೆನ್ನೆಮಣೆಯನ್ನು ಮಧ್ಯದಲ್ಲಿರಿಸಿ ಎರಡು ಬದಿಯಲ್ಲಿ ಕುಳಿತುಕೊಳ್ಳಬೇಕು. ಒಬ್ಬ ಆಟಗಾರನಿಗೆ ಒಂದು ಬದಿ ಏಳು ಗುಳಿಗಳು. ಪ್ರತಿಯೊಂದು ಗುಳಿಗಳಿಗೂ ನಾಲ್ಕರಂತೆ ಮಂಜಟ್ಟಿಕಾಯಿ ಮೊದಲೇ ಹಾಕಿಬಿಡಬೇಕು. ಇದ ಇನ್ನು ಆಟ ಆರಂಭ. ಒಬ್ಬ ಆಟಗಾರ ತನ್ನ ಪಾಲಿನ ಯಾವುದಾದರೂ ಒಂದು ಗುಳಿಯಿಂದ ಕಾಯಿಗಳನ್ನು ಬಾಚಿ ಮುಂದಿನ ಒಂದೊಂದು ಗುಳಿಗಳಿಗೂ ಒಂದೊಂದು ಕಾಯಿಗಳನ್ನು ಹಾಕಬೇಕು. ಕೈಯಲ್ಲಿದ್ದ ಕಾಯಿಗಳು ಖಾಲಿಯಾಗದಂತೆ ಮುಂದಿನ ಗುಳಿಯ ಕಾಯಿಗಳನ್ನು ತೆಗೆದು ಒಂದೊಂದಾಗಿ ಮುಂದಿನ ಗುಳಿಗಳಿಗೆ ಹಾಕಬೇಕು. ಕೊನೆಯ ಗುಳಿಗೆ ಹಾಕಿದ ನಂತರ ಮುಂದಿನ ಗುಳಿ ಖಾಲಿ ಇದ್ದಲ್ಲಿ ಅದರ ಮುಂದಿನ ಗುಳಿಯ ಕಾಯಿಗಳನ್ನು ಆಟಗಾರ ಬಾಚಿ ತೆಗೆಯಬಹುದು. ಹೀಗೆ ಸರಿ ಸರತಿಯ ಪ್ರಕಾರ ಆಡುವುದು. ಹೀಗೆ ಎಲ್ಲ ಕಾಯಿಗಳು ಮುಗಿಯುವ ತನಕ ಆಟ ಮುಂದುವರಿಸಿ ಕೊನೆಯಲ್ಲಿ ಯಾರ ಕೈಯಲ್ಲಿ ಹೆಚ್ಚು ಕಾಯಿಗಳಿರುವುದೋ ಅವರು ಆಟದಲ್ಲಿ ಗೆಲ್ಲುತ್ತಾರೆ. ಇದು ಆಟದ ಒಂದು ರೀತಿ. ಚೆನ್ನೆಮಣೆ ಆಟಗಳಲ್ಲಿ ಹಲವು ರೀತಿಯ ಆಟಗಳು ಇವೆ.